ಹೀಗೆ ಆಡಿದ್ರೆ ಸಿಗುತ್ತೆ ಸರ್, ಈ ಸಲ ಕಪ್ ನಮ್ದೇ.
ಅದು ಸ್ವಲ್ಪ ಬೇಜಾರಾಯ್ತು. ಮತ್ತೆ DK ಬಂದು ಎಲ್ಲಾನು ಕ್ಲಿಯರ್ ಮಾಡಿದ್ರು.
ಹೊಸ ಅಧ್ಯಾಯ ಅಂತಾರಲ್ಲ, that is all baseless.
King Kohli ಗೋಸ್ಕರ ಒಂದ್ಸಲ ಕಪ್ ಗೆಲ್ಲೇಬೇಕು.
RCB ಸಲ ಪ್ಲೇಆಫ್ಸ್ ಬಂದ್ರೆ ರೆಕಾರ್ಡ್.
ಏನೋ ಮ್ಯಾಚ್ ಫಿಕ್ಸಿಂಗ್ ಆಗಿದೆ ಅಂತ ಡೌಟ್ ಬಂದಿತ್ತು.
ನಮ್ದೇ ಈ ಸಲ ಕಪ್ ನಮ್ದೇ.
ಈ ಸಾಲಿ ಕಪ್ ನಮ್ದೇ. ಚಿಪ್ ಅವ್ರಿಗೆ.
ಸರ್, ಯಾರು ಸ್ಟ್ರೈಕ್ ರೇಟ್ ಕಮ್ಮಿ ಅಂತ ಹೇಳಿರೋದು ವಿರಾಟ್ ಕೊಹ್ಲಿಗೆ?
RCB ಅದು ಬೆಂಗಳೂರಿಗೆ ಬಂದ್ಬಿಟ್ಟು ಗೆಲ್ದೇ ಇದ್ರೆ ಇರ್ತೀವ, ಗೆದ್ದಿದೀವಿ.
ಇಂಡಿಯಾ ಕ್ಯಾಪ್ಟನ್ ಅವರೆಲ್ಲ ಚೆನ್ನಾಗಿ ಹೊಡೆದವ್ರು ರನ್ನ, ನಮ್ಮ ಮಂಡ್ಯದವರು.
RCB ಚೆನ್ನಾಗಿ ಆಡಿದ್ರು. ಇದು ಹೆಂಗ್ ಅನ್ಸ್ತಾ ಇದೆ ಅಂದ್ರೆ ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡಂಗೆ ಅನ್ಸ್ತಾ ಇದೆ.
ಪ್ರತಿ ಸಲ ಟಿಕೆಟ್ ತಗೊಂಡು ಗೆಲ್ಲೋದಕ್ಕೆ ಆಗ್ತಿರ್ಲಿಲ್ಲ, ಬಟ್ ಇವಾಗ ಟಿಕೆಟ್ ತಗೊಂಡು ಗೆದ್ದಿರೋದಕ್ಕೂ ತುಂಬಾ ಥರ ಡ್ರೀಮ್ ಕಮ್ ಟ್ರೂ ಅನ್ನಿಸ್ತಿದೆ.
Tell you, he's back. He's back on form.
For 17 years ಬಂದ ತಕ್ಷಣ ವುಮೆನ್ಸ್ ಗೆದ್ಬಿಟ್ರು.
ಈ ಸಲ ಕಪ್ ಹೇಳಕ್ಕಾಗುತ್ತಾ? ನೀವೇ ನೋಡ್ತಾ ಇದ್ರಲ್ಲ, ಪಾಯಿಂಟ್ಸ್ ಇಲ್ಲ, ಎಲ್ಲಿಂದ ಕಪ್ ನಮ್ದಾಗುತ್ತೆ? ನೆಕ್ಸ್ಟ್ ಇಯರ್ ಕಪ್ ನಮ್ದೇ.
7 ಓವರ್ಸ್ ಅಲ್ಲಿ ಸ್ವಲ್ಪ ಭಯ ಆಯ್ತು.
ನೆಕ್ಸ್ಟ್ ಸೀಸನ್ ಇಂದ ಸ್ಟಾರ್ಟಿಂಗ್ ಇಂದ ಗೆದ್ರೆ ನಮಗೂ ಖುಷಿ ಆಗುತ್ತೆ, ನಮಗೂ ತಲೆನೋವು ಇರಲ್ಲ ಸರ್ ಅಷ್ಟೇ.
ಕಾನ್ಫಿಡೆಂಟ್ ಇದೆ, ನೋಡೋಣ ಈ ಸಲ ಆದ್ರೂ ನಮ್ದು ಕ್ವಾಲಿಫೈರ್ ಆಗ್ತಾರೆ ಅಂತ.
1000 ವರ್ಷ ಆಗ್ಲಿ.
ಈ ಸಲ ಕಪ್ ನಮ್ದೇ,
10 ಓವರ್ಸ್ ಅಲ್ಲಿ ಮುಗಿಸೋ ಮ್ಯಾಚ್ ಇದಪ್ಪ. ಅವರೆಲ್ಲ ಸುಮ್ಮನೆ ಅಷ್ಟು ವಿಕೆಟ್ಸ್ ಮಧ್ಯದಲ್ಲಿ ಕಳ್ಕೊಂಡ್ರು. ಸ್ಲೋ ಆಯಿತು ಪಿಚ್ಚು ಮಧ್ಯದಲ್ಲಿ. ಇವ್ರು ನಮ್ಮವರು ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಅಲ್ಲಿ ತೊಗೊಂಬಿಟ್ರು. ನಮ್ಮ ಮ್ಯಾಕ್ಸ್ವೆಲ್ ಆಗಲಿ, ನಮ್ಮ ರಜತ್ ಪಾಟೀದಾರ್ ಆಗಲಿ, ಕ್ಯಾಮರೋನ್ ಗ್ರೀನ್ ಆಗಲಿ. ದಯವಿಟ್ಟು ಈ ಸಲ ಕಪ್ ನಮ್ಮದೇ ಅನ್ಬಾಡ್ರಿ ಸರ್. ಅದು ಅಂತ ಡಿಸ್ಗ್ರೇಸ್ ವರ್ಡ್ ಯಾವುದೂ ಇಲ್ಲ ಸರ್. ಅದು ಅಂದ್ರೆ ಎಲ್ಲರೂ ಸೋಲ್ತಾರೆ, RCB ಅಂತ ಇಲ್ಲ, ಇವನ್ ಇಂಡಿಯಾ ಆಗಲಿ, ಯಾವ ಬೇರೆ ಟೀಮ್ ಅವರಾಗಲಿ, ಎಲ್ಲರಲ್ಲಿ ಅದು ಅಂದ್ರೇ ಸೋಲ್ತಾರೆ ಸರ್. ಈ ಸಲ ಕಪ್ ಅದು ಮತ್ತೆ ಹೊಸ ಅಧ್ಯಾಯನೋ ಹಳೆ ಅಧ್ಯಾಯನೋ, you not won a trophy.
Okay, low target ಇತ್ತು. And actually, but we were expecting the players to play well, but unfortunately they got out in a very crucial moments. This was not supposed to happen. ಅದು ಹಂಗಾಗಬಾರ್ದಾಗಿತ್ತು, ಬಟ್ ಅದಾಗೋಯ್ತು. But anyway, DK came and saved it. I tell you, he's back. He's back on form.
Sir, match ನಾವು ಗೆದ್ದಿದ್ದೀವಿ, ಇಲ್ಲ ಅಂತಿಲ್ಲ. ಸಣ್ಣ ಅಂದ್ರೆ ಬರುತ್ತೆ ಸರ್, ಮೂನ್ ಯಾವಾಗ್ಲೂ ಇರುತ್ತೆ. ಅವ್ರು ಸರ್, ಅವರು ಯಾವಾಗ್ಲೂ ಹೊಡಿತಾರ ಅಂದ್ರೆ ಹೌದು ಗೆತ್ತಾ. RCB record ಹೊಡಿಬೇಕಂದ್ರೆ 13 ವರ್ಷ ಬೇಕು ಸರ್. ಬೌಲಿಂಗ್ ಚೆನ್ನಾಗಿದೆ RCBದು, ಚೆನ್ನಾಗಿ ಬ್ಯಾಟಿಂಗು ಚೆನ್ನಾಗಿದೆ. ಅವ್ರ ಮ್ಯಾನೇಜ್ಮೆಂಟ್ ವರ್ಸ್ಟು.
ಇವಾಗ ಬೌಲಿಂಗ್ ಇಂದನೇ ನಾವು ಇಷ್ಟು ಬೇಗ ರನ್ನ ಮಾಡಕ್ಕಾಗಿದ್ದು, ಅಂದ್ರೆ ಅವ್ರಿಗೆ ರನ್ ಮಾಡಕ್ ಬಿಡ್ಲಿಲ್ಲ. ಚಾನ್ಸಸ್ ಇದೆ, ಇನ್ನೆಲ್ಲಾನು ಗೆದ್ಕೊಂಡೇ ಹೋಗ್ಬೇಕು ಅವರು.
ಎಷ್ಟು ವರ್ಷ ಆಗಲಿ ಕಿಂಗ್ ಕೊಹ್ಲಿಗೋಸ್ಕರ RCB ಒಂದ್ಸಲ ಕಪ್ ಗೆಲ್ಲೇಬೇಕು ಅಷ್ಟೇ. ಅವ್ರು ಎಷ್ಟು ಅಂತ ಆಡ್ತಾರೆ ಸರ್ ಒಬ್ಬರೇ, ಎಷ್ಟು ವರ್ಷಗಳು ಆದ್ರೂ ಪರವಾಗಿಲ್ಲ, ಒಂದ್ಸರಿ ಕಪ್ ಹೊಡಿಬೇಕು. RCBನೇ, RCB for ever.
RCB match ಗೆದ್ರು ಒಂದೇ, ಸೋತ್ರು ಒಂದೇ, ಪ್ಲೇ ಆಫ್ಸ್ಗಂತೂ ಹೋಗಲ್ಲ. karnataka ದಲ್ಲೇ ಎಷ್ಟೋ ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ದಾರೆ, ಅಂಥವ್ರ ಮೇಲೆ ದುಡ್ಡು ಇನ್ವೆಸ್ಟ್ ಮಾಡ್ಬಿಟ್ಟು ಅಂಥವ್ರು ತಗೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಬೌಲಿಂಗ್ ಲೈನಪ್ ಎಲ್ಲ ಚೆನ್ನಾಗಿತ್ತು ಇವತ್ತು, ಬ್ಯಾಟಿಂಗ್ ಕೂಡ ಚೆನ್ನಾಗಿತ್ತು. ಬಟ್ ಮಿಡ್ಲ್ ಆರ್ಡರ್ ಸ್ವಲ್ಪ ಚೆನ್ನಾಗಿ ಆಡಬೇಕು. ಮ್ಯಾಕ್ಸ್ವೆಲ್ಲು, ಗ್ರೀನು ಚೆನ್ನಾಗಿ ಆಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಮ್ಯಾಚ್. ಈ ಸಲ ಇವತ್ತು ಪರವಾಗಿಲ್ಲ, ಇವತ್ತು ಬೌಲಿಂಗ್ ಸ್ವಲ್ಪ ಚೆನ್ನಾಗಿ ಆಡಿದ್ರು. ಫಸ್ಟು ಪವರ್ ಪ್ಲೇನಲ್ಲಿ ರನ್ ಕೊಡ್ಲಿಲ್ಲ, ಹಂಗಾಗಿ ನಮ್ಮ ಬೆಂಗಳೂರಿಗೆಲ್ಲ ಈಸಿ ಆಯ್ತು.
ಚೆನ್ನಾಗಿತ್ತು ಮ್ಯಾಚ್ ಇವತ್ತು. ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ 10 ಓವರಲ್ಲಿ ಮ್ಯಾಚ್ ಮುಗಿಸ್ತಾರೆ ಅಂತ, ಆದ್ರೆ ಆಗ್ಲಿಲ್ಲ. ಬಟ್ ಚೆನ್ನಾಗಿತ್ತು. 6 ವಿಕೆಟ್ ಹೋದ್ರು ಚೆನ್ನಾಗಿ ಆಡಿದ್ದಾರೆ. We hope sir, I don't know, God bless, ಏನಾಗುತ್ತೋ ಅದರದ್ದೇ ಫೈನಲ್. ನಮ್ಮ ಹೀರೋಸ್ನ ನೋಡಿ ಆಡಿರೋದಕ್ಕೆ ತುಂಬಾ ಖುಷಿ ಆಗ್ತಿದೆ. ಸ್ಪೆಲ್ ಬೌಂಡ್ ಸೋಲ್ತಾರೆ ಬಿಡಿ ಸರ್, ಇಷ್ಟು ಮಾಡಿದೀವಿ, ದೇವ್ರ ಕೈ ಬಿಡ್ತಾರ, ಅದು ಮಾಡ್ತಾರೆ ಬಿಡಿ.
ಪ್ಲೇ ಆಫ್ಸ್ಗೆ ಬರೋ ಚಾನ್ಸಸ್ ಎಲ್ಲ ಕಡಿಮೆ ಇದೆ. ನಾವು ಅಷ್ಟೊಂದೆಲ್ಲ ಎಕ್ಸ್ಪೆಕ್ಟೇಷನ್ ಗೆದ್ದಿರೋದೇ ನಮ್ಗೆ ಖುಷಿ. ಇನ್ನು ಪ್ಲೇ ಆಫ್ಸ್ ಬರೋದೆಲ್ಲ ನಮ್ಗೆ ಎಕ್ಸ್ಪೆಕ್ಟೇಷನ್ಸು ಇಲ್ಲ, ಗೆದ್ದು ಬಿಟ್ರೆ ಸಾಕು ನಮಗೆ.
ಇವತ್ತು ಬೌಲಿಂಗ್ ಅದು ಚಿನ್ನಸ್ವಾಮಿಯಲ್ಲಿ ಯಾವ್ದು ಬ್ಯಾಟಿಂಗ್ ಟ್ರ್ಯಾಕ್ ಅಲ್ಲಿ ಚೆನ್ನಾಗಿ ಬೌಲಿಂಗ್ ಮಾಡಿದ್ದಾರೆ. ಇದು ನೋಡ್ಬಿಟ್ಟು ನಮಗೂ ಖುಷಿ ಆಯ್ತು ತುಂಬಾ. ಸೊ ಆಚೆ ಕಡೆ ನಾವು ನೆಕ್ಸ್ಟ್ ಪಂಜಾಬ್ಗೆ ಹೋದಾಗ ಅಲ್ಲೂ ಆಬ್ವಿಯಸ್ಲಿ ಅಲ್ಲಿ ಬೌಲಿಂಗ್ ಪಿಚ್ಚು, ಸೊ ಅಲ್ಲಿನ ಚೆನ್ನಾಗಿ ಮಾಡ್ಬೋದು. ಚಿನ್ನಸ್ವಾಮಿಯಲ್ಲಿ ಬೌಲಿಂಗ್ ಚೆನ್ನಾಗಿ ಮಾಡಿದೀವಿ ಅಂದ್ರೆ ಬೇರೆ ಕಡೆ ಆಚೆ ಕಡೆ ಹೋಗಿ ನಾವಿನ್ನ ಚೆನ್ನಾಗಿ ಮಾಡ್ಬೋದು. ಹೌದು, ಅದು ಎಲ್ಲ ಸೀಸನ್ ಅಲ್ಲಿ ಅದೇ ಅಲ್ಲ ಸರ್. ಸ್ಟಾರ್ಟಿಂಗ್ ಅಲ್ಲಿ ಎಲ್ಲ ಮ್ಯಾಚಸ್ ಓದ್ಬಿಟ್ಟು ಆಮೇಲೆ ಲಾಸ್ಟ್ ಲಾಸ್ಟಿಗೆ ಬಂದಾಗ ಅವ್ರ ಗೆಲ್ತಾರೆ. ಸೊ
ಸೋತ್ರು RCB, ಗೆದ್ರು RCB.
Play offs ಅಂದ್ರೆ 4 ಟೀಮು ರಾಜಸ್ಥಾನ, KKR, Chennai, Hyderabad ಮೇಲೆ ಇದಾವಲ್ಲ, ಅವು ಸೋಲ್ಬೇಕು. ಪ್ಲೇ ಆಫ್ಸ್ ಹೋಪ್ಸ್ ಇದೆ, ಬಟ್ ಹೋಗ್ತೀವಂತ ಗ್ಯಾರಂಟಿ ಇಲ್ಲ. ಇವು 3 ಮ್ಯಾಚ್ ಇನ್ನು ಉಳಿದ್ರೆ 3 ಮ್ಯಾಚಲ್ಲಿ ಒಂದು ಮ್ಯಾಚ್ ಸೋತ್ರು ಹೊರಗಡೆನೆ. ಮತ್ತೆ ರನ್ ರೇಟಲ್ಲಿ ಗೆಲ್ಬೇಕು. 3 ಮ್ಯಾಚ್ ಗೆದ್ರು ರನ್ ರೇಟ್ ಇದೆ, ರನ್ ರೇಟ್ ಇರಬೇಕು. ಮತ್ತೆ ಬೇರೆ ಟೀಮ್ಗಳು ಮೇಲಿರೋ ಟೀಮ್ಗಳೆಲ್ಲ ಗೆದ್ರೆ ನಮಗೆ ಭಾಳ ಕಷ್ಟ ಪ್ಲೇ ಆಫ್ಸು. ಆದರೂ ಮ್ಯಾನೇಜ್ಮೆಂಟ್ ನೆಕ್ಸ್ಟ್ ಇಯರ್ ಚೇಂಜ್ ಆಗಬೇಕು. ಈ ಈ ಈ ಈ ಹಂತಕ್ಕೆ 11 ಮ್ಯಾಚ್ ಆಡೋದ್ರಾಗೆ 4 ಟೀಮಲ್ಲಿ ನೆಕ್ಸ್ಟ್ ಇಯರ್ ನಮ್ಮ ಟೀಮ್ ಮೇಲೆ ಇರಬೇಕು. ನೆಕ್ಸ್ಟ್ ಇಯರ್ ಈಗ ಮೇಲೆ ಇದಾವಲ್ಲ KKR, Rajasthan ಏನಿದಾವಲ್ಲ ಆ ಸ್ಥಾನದಲ್ಲಿ ನೆಕ್ಸ್ಟ್ ಇಯರ್ ನಮ್ದು ಇರ್ಬೇಕು ಈ ಮ್ಯಾಚಿಗೆ. ಈ ಥರ ಹೋಪ್ಸ್ ಇಟ್ಕೊಂಡು ಅದು ಸೋಲ್ಬೇಕು ಇದು ಗೆಲ್ಬೇಕು ಅನ್ನೋ ಥರ ಇರಬಾರ್ದು.
ಸೂಪರ್ ಆಗಿತ್ತು, winning shot six, winning shot six.
ಖಂಡಿತ. ಆದ್ರೆ ಏನಾಯ್ತು ಅಂದ್ರೆ ಲಾಸ್ಟ್ ಲಾಸ್ಟ್ ಅಲ್ಲಿ ಸ್ವಲ್ಪ ಬೌನ್ಸಿಂಗ್ ಪ್ರೆಷರ್ ಆಯ್ತು RCBಗೆ. ಅದ್ ಬಿಟ್ರೆ ಪಾರ್ಟ್ನರ್ಶಿಪ್ ನೋಡಿದ್ರೆ ಕೊಹ್ಲಿ ಮತ್ತೆ ಇವ್ರು ಇನ್ನೊಬ್ರು ತುಂಬಾ ಚೆನ್ನಾಗಿ ಪಾರ್ಟ್ನರ್ಶಿಪ್ ಮಾಡಿದ್ರು.
ಅವರು ನಮ್ ಪ್ಲೇಯರು, ನಮಗೆ ಎಸ್ ನಮ್ಮ ಕನ್ನಡಿಗರವರು, ನಮ್ಮ ಹೆಮ್ಮೆ ಕನ್ನಡಿಗರವರು.
ಹಾ ಸೋಲ್ತಾ ಇತ್ತು ಸರ್. ಇವಾಗ ಚೆನ್ನಾಗಿ ಇವತ್ತು ಈ ಮ್ಯಾಚ್ ಚೆನ್ನಾಗಿ ಆಡಿದೆ sir.
RCB played very well, guys.
We really enjoyed, and she's my daughter. She's just 5 months, and it was really nice experience. Even she enjoyed very much.
Virat Kohli also played well, but in the last he got out. Even they did good bowling. They did good bowling also, but GT also played well.
Sir, compare ಮಾಡೋದು ಲಾಸ್ಟಿಗೆ ಪಿಕಪ್ ಆಗಿದ್ದಾರೆ. ಬಟ್ ಏನಂತಂದ್ರೆ ಪ್ಲೇ ಆಫ್ಗೆ ಹೋದ್ರೆ ಅದೇನೋ ದೇವರು ಒಳ್ಳೇದು ಮಾಡಲಿ ಅಷ್ಟೇ.